ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟ ನಮಸ್ತೆ. ಇವತ್ತು ನಾವು ಬೆಂಗಳೂರಿನ ಪೊಲೀಸ್ ಇಲಾಖೆಗೆ ಸಂಬಂಧಿಸಿದಂತೆ ಪೊಲೀಸ್ ದೂರು ಪ್ರಾಧಿಕಾರ, ಮಾನವ ಹಕ್ಕು ಆಯೋಗ, ಲೋಕಾಯುಕ್ತ ಇಷ್ಟು ಸಂಸ್ಥೆಗೆ ಬಂದಿದ್ದೀವಿ. ಅಂದರೆ ಸೌಜನ್ಯ ಒಂದು ಹೆಣ್ಣು ಮಗಳಿಗೆ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಬಂದಿರುವಂಥ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವಿರುದ್ಧ ಹಲವಾರು ಸುಳ್ಳು ಪ್ರಕರಣವನ್ನು ದಾಖಲು ಮಾಡಿ ಅದರ ಮುಖಾಂತರ ನ್ಯಾಯಾಲಯವನ್ನು ಹತ್ತಿಳುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬೆಳ್ತಂಗಡಿ ತಾಲೂಕು ಉಜಿರೆಯಿಂದ ಗಡಿಪಾರು ಮಾಡಬೇಕೆಂಬ ಉದ್ದೇಶದಿಂದ ಒಂದಷ್ಟು ಏನಾದರೂ ಒಂದು ಷಡ್ಯಂತ್ರ ನಡೀತಾ ಇದೆ. ಆದರೆ ಇದನ್ನು ಉಪಯೋಗಿಸಿರುವುದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮು ಗಲಭೆ ಆಗ್ತಾ ಇರುವ ಸಂದರ್ಭದಲ್ಲಿ ಅಶಾಂತಿ ಉಂಟಾಗ್ತಾ ಇದೆ ಎಂಬ ಒಂದು ಉದ್ದೇಶದಿಂದ ಅದನ್ನು ಇದಕ್ಕೆ ಸೇರಿಸಿ ಈ ಒಂದು ಸೌಜನ್ಯ ಪ್ರಕರಣವನ್ನು ತಿರುಚುವ ಕೆಲಸವನ್ನು ಮಾಡ್ತಾ ಇದ್ದಾರೆ, ಷಡ್ಯಂತ್ರ ಮಾಡ್ತಾರೆ ಅಂತ ಹೇಳ್ಬೋದು. ಇವೆಲ್ಲ ಎಲ್ಲರಿಗೂ ಗೊತ್ತಿರ್ಬೋದು. ಬಂಟ್ವಾಳ DSP ಅವರು ಪುತ್ತೂರು AC ನ್ಯಾಯಾಲಯಕ್ಕೆ ಸುಳ್ಳು ವರದಿಯನ್ನು ನೀಡಿ, ಅಂದರೆ 1992ರಿಂದ 2025 ತನಕ ಅವರು ಪ್ರಕರಣ ದಾಖಲು ಮಾಡೋ ಪ್ರಕರಣಗಳು 26, ಅದರಲ್ಲಿ 13 ಪ್ರಕರಣ ಖುಲಾಸೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ ನ್ಯಾಯಾಲಯದಲ್ಲಿ. ಆದರೆ 13 ಅಲ್ಲ, 16 ಪ್ರಕರಣ ಖುಲಾಸೆ ಆಗಿದೆ. ಅವರ ಹತ್ರ ಉಳಿರುವುದು 10 ಪ್ರಕರಣ. ಆದರೆ ಅಲ್ಲಿ ದಾಖಲೆಯಲ್ಲಿ ಒಂದು ಕಡೆ ತೋರಿಸ್ತಾರೆ 13 ಪ್ರಕರಣ ತೋರಿಸ್ತಾ ಇದ್ದಾರೆ. ಅದು ಅಲ್ಲದೆ ಈ ಪ್ರಕರಣ ನ್ಯಾಯಾಲಯ ಖುಲಾಸೆಯಾಗಲು ಕಾರಣ ನ್ಯಾಯಾಲಯ ಅಲ್ಲ, ನ್ಯಾಯಾಲಯಕ್ಕೆ ಸಾಕ್ಷಿದಾರನು ದೂರುದಾರನು ಹೋಗ್ಲಿಕ್ಕೆ ಮಹೇಶ್ ಅನ್ನೋರು ಬಿಟ್ಟಿಲ್ಲ. ಅವರ ಮೇಲೆ ರೌಡಿ ಪ್ರವೃತ್ತಿಯನ್ನು ಮಾಡಿದ್ದಾರೆ, ಬೆದರಿಸಿದ್ದಾರೆ. ಈ ಕಾರಣದಿಂದಾಗಿ 16 ಪ್ರಕರಣ ಖುಲಾಸೆ ಆಗಿದೆ ಅಂತ ಹೇಳ್ಬೋದು. ಅವರು ತೋರಿಸ್ತಾ ಇರುವ 13 ಪ್ರಕರಣ, ಆದರೆ 16 ಪ್ರಕರಣ ನನ್ನ ಪ್ರಕಾರವಾಗಿ ಈ ರೀತಿಯಲ್ಲಿ DSP ಒಂದು ಹೇಳಿಕೆಯನ್ನು ನೀಡಿರುವುದರಿಂದ, ಅದು ಅಲ್ಲದೆ ಕೆಲವೊಂದು ಪ್ರಕರಣದಲ್ಲಿ ಮಹೇಶನ್ನ ಬೆಂಬಲಿಗರು ಹೋಗಿ ಜಗಳ ಮಾಡ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಮಹೇಶನಿಗೆ ಎದರಿ ದೂರುದಾರರು ನೊಂದವರು ದೂರು ಕೊಡಲಿಕ್ಕೆ ಠಾಣೆಗೆ ಬರ್ತಾ ಇಲ್ಲ. ಈ ರೀತಿಯಲ್ಲಿ ಯಾವುದೇ ದಾಖಲೆ ಇಲ್ಲದ ಹೇಳಿಕೆಗಳನ್ನು ಪುತ್ತೂರು AC ನ್ಯಾಯಾಲಯಕ್ಕೆ ನೀಡಿ ಇವರಿಗೆ ಗಡಿಪಾರ ಆದೇಶವನ್ನು ಮಾಡಿದ್ದಾರೆ. ಆ ಒಂದು ಕಾರಣದಿಂದಾಗಿ ಇವತ್ತು ನಾವು ಯಾರು ತಪ್ಪಿತ ಅಧಿಕಾರಿ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲು ನಾವು ಇವತ್ತು ದೂರನ್ನು ನೀಡಿದ್ದೀವಿ. ಅದೇ ರೀತಿಯಲ್ಲಿ ಮುಖ್ಯ ಕಾರ್ಯದರ್ಶಿಯರಿಗೂ ಕಾಪಿಯನ್ನು ಮೇಲ್ ಮಾಡಿ ಕೊಟ್ಟಿದ್ದೀವಿ. ಮುಖ್ಯಮಂತ್ರಿ ನ್ಯಾಯ ಕೊಟ್ಟಿದ್ದೀವಿ, ಆ ಮೇಲ್ ಮಾಡಿದ್ವಿ, ಉಳಿದವರಿಗೆಲ್ಲ ಮೇಲ್ ಮಾಡಿದ್ವಿ. ಆದಷ್ಟು ಬೇಗ ಇದಕ್ಕೆ ನ್ಯಾಯ ಸಿಗುತ್ತೆ, ಆದಷ್ಟು ಬೇಗ ತಪ್ಪಿಸ್ತರ ವಿರುದ್ಧ ಕ್ರಮ ಕೈಗೊಳ್ತೀವಿ ಅಂತ ನಮಗೆ ನೇರವಾಗಿ ಮೀಟ್ ಮಾಡಿರುವ ಅಧಿಕಾರಿಯವರು ನಮಗೆ ಹೇಳಿದ್ದಾರೆ. ಇವಾಗ ನಮ್ಮೊಂದಿಗೆ ಅದೇ ಥರ ಅಂಬಿಕಾ ಪ್ರಭು ಅವರು, ನಮ್ಮ ಸೌಜನ್ಯ ಹೋರಾಟಗಾರರು, ವಕೀಲರು ಅವರು ಇದ್ದಾರೆ. ಅವರು ಇವತ್ತು ನಮ್ಮೊಟ್ಟಿಗೆ ಇದ್ದು ಈ ಎಲ್ಲ ದೂರವನ್ನು ನೀಡ್ತಾ ಇದ್ದೀವಿ. RTI ಅಡಿಯಲ್ಲಿ ಎಲ್ಲರಿಗೂ ಕೇಳಿದೀವಿ, ನಮ್ಮ ಹೋರಾಟಗಾರರ ಮೇಲೆ ಅಂತಿಂತ ಪ್ರಕರಣ ದಾಖಲು ಮಾಡ್ತಾರೆ. ಇವಾಗ ನೋಡಿ, ಸೌಜನ್ಯ ಹೋರಾಟ ಇಳಿದ ಮೇಲೆ 4-5 ಪ್ರಕರಣ ನನ್ನ ಮೇಲೆ ದಾಖಲು ಮಾಡಿದೆ. ಯಾವುದೇ ಒಂದು ಸಾಕ್ಷಿ ಇಲ್ಲ, ಯಾವುದೇ ಮಾತಾಡೇ ಇದ್ರೂ ಪ್ರಕರಣ ದಾಖಲು ಮಾಡ್ತಾ ಇದ್ದಾರೆ. ಈ ರೀತಿಯಲ್ಲಿ ಆಗ್ತಾ ಅಂದ್ರೆ ಹೋರಾಟಗಾರರ ತೇಜವಧೆ ಮಾಡುವ ಕೆಲಸವನ್ನು ಇವಾಗ ಇದಕ್ಕೆ ನಡೀತಾ ಇದೆ. ಇದು ಆಗಬಾರ್ದು. ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡಿ. ನಾವು ನ್ಯಾಯಪರ ಹೋರಾಟ ಮಾಡ್ತಾ ಇರೋದು ಒಂದು ಹೆಣ್ಣು ಮಗಳಿಗೋಸ್ಕರ. ಅದೂ ಅಲ್ಲದೆ ಆ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವ ಅತ್ಯಾಚಾರ ಕೊಲೆ ವಿಷಯದಲ್ಲಿ ತನಿಖೆ ಮಾಡ್ಲಿಕ್ಕೆ ಮಾಡ್ತಾ ಇರೋದು.
ಪ್ರತಿಯೊಂದು.
ಇದು ಕೇಳಿ ತಪ್ಪ ನಾವಾಗರೆ ನಮ್ಮನ್ನೇ ತೇಜವಧೆ ಮಾಡಿ ನಮ್ಮನ್ನು ಮೂಲೆಗುಂಪು ಮಾಡ್ತಾ ಇದ್ದೀರಾ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.